ಕರ್ನಾಟಕದ ಆಪತ್ ಬಾಂಧವ ಸಂತೋಷ್ ಲಾಡ್ಗೆ, ಕರ್ನಾಟಕದ ಆಪತ್ ಬಾಂಧವ ಸಂತೋಷ್ ಲಾಡ್ಗೆ,
ಕನ್ನಡಿಗರ ರಕ್ಷಣೆಗೆ ಪ್ರಾಣವನ್ನೇ ಸಂತೋಷ್ ಲಾಡ್ಗೆ.
ಜಾಗ ಬಿಡಿ.
ಹಿಂದೆ ನಿಂತಿರೋ ನಾನಾ ನೀವ ಮುಂದೆ ಹೋಗಿ ನಿಂತ್ಕೊಬಿಟ್ಟು ಹಿಂದಕ್ಕೆ ಬನ್ನಿ ಹಿಂದಕ್ಕೆ ಬನ್ನಿ ಅಂದ್ರೆ
ಇಂತ ಬಿಡು, ಬೇರೆ ಜಾಗ ಬರ್ಲಿ. ಮಿನಿಸ್ಟರ್ ಮಾತಾಡೋದು ಬೇಡವಾ? ನಿಮ್ಗೆಲ್ಲ ಹೇಳ್ಕೊಂಡು ನೆನ್ನೆ ಮನೆ ಬಂದ್ಬಿಟ್ಟು ನೀವು ಜಾಗ ಬಿಡ್ಸ್ರಿ, ಮುಂದೆ ಬನ್ನಿ, ಮಾತಾಡ್ಸಿ, ಟೈಮ್ ಐತಾ?
ಭಾರತ ಸರ್ಕಾರ, ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕ ನರೇಂದ್ರ ಮೋದಿಯವರು ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿಯಲ್ಲಿ ಸರ್ಕಾರ ಏನು ನಿರ್ಣಯ ತಗೊಳುತ್ತೆ ಅದರ ಪರವಾಗಿದ್ದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅಲ್ಲಿ ಮೊನ್ನೆ ಅಮಿತ್ ಶಾ ಸಾಹೇಬರು ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರಲಿ, ಆ ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಅದೇ ರೀತಿಯಾಗಿ ಎಲ್ಲರದ್ದಿದೆ. ಎರಡನೇದು, ಶ್ರೀಮತಿ ಇಂದಿರಾ ಗಾಂಧಿ ಅವರು 1971ನೇ ವಾರದಲ್ಲಿ ಸುಮಾರು 93 ಜನ ಪಾಕಿಸ್ತಾನವರಿಗೆ ಮೊಣಕಾಲ ಮೇಲೆ ಬಗ್ಗಿಸಿ ಕರ್ಕೊಂಬಂದಿರ್ತಕ್ಕ ನಿದರ್ಶನ ಇದೆ. ಇಡೀ ವರ್ಲ್ಡ್ನಲ್ಲಿ ಹೈಯೆಸ್ಟ್ ಆದಂಥ ಒಂದು ಸರೆಂಡರ್ ಇರ್ತಕ್ಕಂಥದ್ದು 71ನೇ ದಶಕದಲ್ಲಿ ಆಗಿರ್ತಕ್ಕಂಥದ್ದು. ಇದು ಮೀರಿ ಇನ್ನ ಲಕ್ಷಾಂತರ ಲಕ್ಷಾಂತರ ಜನಕ್ಕೆ ದಂಡನೆ ಆಗಬೇಕು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಾಹೇಬರು ನಮ್ಮ ಭಾರತ ಸರ್ಕಾರ ಏನು ನಿರ್ಣಯ ತಗೊಳ್ತದೆ, ವೈಯಕ್ತಿಕವಾಗಿ ನಾನು ಅದಕ್ಕೆ ಸಹಮತ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.